ಹೊರಗಡೆ ಕೂಡ ಇಲ್ಲಿಗೆ ಬಂದ ಮೇಲೆ ಕನ್ನಡನ ಕಲ್ತು ಕನ್ನಡಿಗರನ್ನ ಗೌರವಿಸ್ತಾ ಕನ್ನಡ ನಾಡನ್ನ ಗೌರವಿಸ್ತಾ ಇಲ್ಲಿ ಬದುಕಬೇಕು ಬಾಳ್ಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ ಅವ್ರಿಗೆ ಕನ್ನಡ ಕಲ್ಸಿ ಅಕ್ಕ ಪಕ್ಕದಲ್ಲಿ ಹೊರಗಡೆಯಿಂದ ಬಂದಂತವ್ರು ಅವ್ರಿಗೆ ಕನ್ನಡ ಅಂದ್ರೆ ಗೊತ್ತಿಲ್ಲ ಇಲ್ಲಿ ಅವ್ರನ್ನ ಉಪಯೋಗಿಸ್ಕೊಂಡು ಬರ್ರಿ ಎಷ್ಟೋ ಜನ ದುಡ್ಡು ಮಾಡಿದ್ರೆ ನಿರತರಾಗಿದ್ದೇವೆ ನಮ್ಮ ಕನ್ನಡನ ಉಳಿಸುವಂತದ್ರಲ್ಲಿ ಖಂಡಿತ ನಾವು ಹಿಂದಿದ್ದೀವಿ ಅಂತ ಹೇಳ್ಬೋದು ಆನೇಕಲ್ ತಾಲೂಕಿನ ಸರ್ಜಾಪುರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಜಯ ಕರ್ನಾಟಕ ಸಂಘಟನೆಯ ವತಿಯಿಂದ ಅರವತ್ತೆಂಟನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಕನ್ನಡ ಕಲೋತ್ಸವ ಎಂಬ ಕಾರ್ಯಕ್ರಮವನ್ನು ಯುವ ಘಟಕದ ತಾಲೂಕು ಅಧ್ಯಕ್ಷರಾದ ಬಿಕ್ಕನಹಳ್ಳಿ ನವೀಂದ್ರವರ ನೇತೃತ್ವದಲ್ಲಿ ನಡೆಯಿತು ಕಾರ್ಯಕ್ರಮದಲ್ಲಿ ಜಾಸ್ತಿ ಪ್ರೀತಿ ಚಿತ್ರದ ನಿರ್ಮಾಪಕರಾದ ಶಿವರಾಮ್ ನಿರ್ದೇಶಕರಾದ ಅರುಣ್ ಮಾನವ್ ನಟಿ ಶೋಭಾ ನಟ ಮುರಳಿ ಭಾಗವಹಿಸಿ ಜಾಸ್ತಿ ಪ್ರೀತಿ ಚಲನಚಿತ್ರ ಜನವರಿಯ ತಿಂಗಳಿನಲ್ಲಿ ಧ್ವನಿ ಸುರುಳಿ ಬಿಡುಗಡೆ ಮತ್ತು ಫೆಬ್ರವರಿ ಮೊದಲನೇ ವಾರದಲ್ಲಿ ಚಿತ್ರ ಬಿಡುಗಡೆಯಾಗಲಿದೆ ಕುಟುಂಬ ಸಮೇತ ಬಂದು ನೋಡುವ ಈ ಜಾಸ್ತಿ ಪ್ರೀತಿ ಚಲನಚಿತ್ರ ಇದಾಗಿದೆ ಕರ್ನಾಟಕದ ಜನತೆ ಸಾಧ್ಯವಾದಷ್ಟು ಕನ್ನಡ ಚಿತ್ರ ಚಿತ್ರಮಂದಿರಗಳಿಗೆ ಬಂದು ನೋಡಿ ಎಂದು ಮನವಿ ಮಾಡಿದರು ಕಾರ್ಯಕ್ರಮದಲ್ಲಿ ವೃದ್ಧರಿಗೆ ಕಂಬಳಿ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳು ಬ್ಯಾಗ್ ವಿತರಿಸಿದರು ಇದೇ ಸಂದರ್ಭದಲ್ಲಿ ಸರ್ಜಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುನೀತಾ ಶ್ರೀಧರ್ ಉಪಾಧ್ಯಕ್ಷರಾದ ಸತೀಶ್ ಸರ್ಜಾಪುರದ ಜಿ ನಾಗರಾಜ್ ಜಯ ಕರ್ನಾಟಕ ಬೆಂಗಳೂರು ನಗರ ಜಿಲ್ಲೆ ಯೋಗಾನಂದ್ ಆನೇಕಲ್ ತಾಲೂಕು ಅಧ್ಯಕ್ಷರಾದ ಕಿರಣ್ ಪ್ರಭಾಕರ್ ರೆಡ್ಡಿ ಮತ್ತು ತಾಲೂಕು ಮಹಿಳಾ ಅಧ್ಯಕ್ಷರಾದ ಆಸ್ಮಿನ್ ತಾಜ್ ವಕೀಲ ಸಂಘದ ಅಧ್ಯಕ್ಷರಾದ ನಾರಾಯಣಸ್ವಾಮಿ ಶಿವು ಮಣಿ ಬಿಎಸ್ ಕುಮಾರ್ ಭರತ್ ರಾಘವೇಂದ್ರ ರೆಡ್ಡಿ ಬಿಎನ್ ಮಂಜುನಾಥ್ ಚಂದು ಬಿಎಂ ಪ್ರಜ್ವಲ್ ಸಾಗರ್ ಮನೋಜ್ ಬಿವಿ ನಾಗೇಶ್ ದಿನೇಶ್ ತರುಣ್ ಕುಮಾರ್ ಭಾಸ್ಕರ್ ಭಾಗವಹಿಸಿದ್ದರು ಆಡಳಿತ ತಾಲೂಕು ಕಚೇರಿ ಆಗಿತ್ತು ಆದರೆ ಬೇಸರದ ಸಂಗತಿ ನಮ್ಮ ಈ ಆನೇಕಲ್ ಭ ಆನೇಕಲ್ ಆದ ನಂತರ ನಮ್ಮ ಈ ಸರ್ಜಾಪುರ ಭಾಗವನ್ನು ಕಡೆಗಣಿಸಿರುವುದು ನಿಜವಾಗಲೂ ಬೇಸರವಾದಂಥ ಸಂಗತಿ ಯಾಕಂತಂದರೆ ನಾವು ಈ ನಿಂತಿರುವಂಥ ಹಿಂದುಗಡೆ ಇರುವಂಥ ಕಟ್ಟಡವೇ ನಮಗೆ ಆಡಳಿತ ಕಚೇರಿ ಆಗಿತ್ತು ದೊಡ್ಡದಾಗಿ ಬೆಳೆಯಬೇಕಾಗಿದ್ದಂಥ ಈ ಸರ್ಜಾಪುರ ಪಟ್ಟಣ ಕಾರಣಾಂತ ಬೆಳೆಯಿದೆ ಕುಂಠಿತವಾಗಿದೆ ಆದರೂ ಸಹ ನನಗೆ ತಾನೇ ನಮ್ಮ ಜಿಲ್ಲಾ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ ಹೇಳ್ತಾ ಇದ್ದೆ ನಿಮ್ಮ ಅವಧಿಯಲ್ಲಿ ಒಂದು ಒಳ್ಳೆ ಅಭಿವೃದ್ಧಿಯನ್ನು ಈ ಸರ್ಜಾಪುರ ಭಾಗದಲ್ಲಿ ನಡೆಯಲಿ ಅಂತೇಳಿ ನಾನಿಗಾನೆ ಅವ್ರಿಗೆ ಹೇಳ್ತಾ ಇದ್ದೆ ನಮ್ಮ ಜೈ ಕರ್ನಾಟಕ ಸಂಘಟನೆಯ ವತಿಯಿಂದ ಹಾಗೂ ಈ ಭಾಗದ ಆನೇಕಲ್ ತಾಲೂಕಿನ ಯುವ ಘಟಕ ಅಧ್ಯಕ್ಷರಾಗಿರ್ತಕ್ಕಂತಹ ನವೀನ್ ಕುಮಾರ್ ಅವರ ನೇತೃತ್ವದಲ್ಲಿ ಈ ಒಂದು ಭಾಗದಲ್ಲಿ ಪ್ರತಿ ವರ್ಷವೂ ಸಹ ಬಹಳ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮವನ್ನ ನೆರವೇರಿಸಿಕೊಂಡು ಬರ್ತಾ ಇದ್ದಾರೆ ಬರೀ ಕಾರ್ಯಕ್ರಮಕ್ಕೆ ಈ ಭಾಗದಲ್ಲಿ ಸೀಮಿತವಾಗಿಲ್ಲ ಸಂಘಟನೆ ಅನ್ನೋದು ಯಾವುದೇ ಲಾಭಕ್ಕೋಸ್ಕರ ನಾವು ಮಾಡ್ಕೊಂಡಿರೋದಲ್ಲ ಕನ್ನಡ ನಾಡು ನುಡಿ ಭಾಷೆ ಈ ಒಂದು ಹೋರಾಟಗಳಿಗೋಸ್ಕರ ದಿವಂಗತ ಮುತ್ತಾಪುರ ಇರೋರು ಅಣ್ಣ ಅವತ್ತಿನ ಕಾಲದಲ್ಲೇ ಕನ್ನಡಕ್ಕೆ ಕೂತು ಬಂದಾಗ ಕನ್ನಡಿಗರಿಗೆ ಕೂತು ಬಂದಾಗ ಅದಕ್ಕೆ ತೊಂದರೆ ಆದಾಗ ನಾವು ಹೋರಾಟ ಮಾಡಬೇಕು ಅಂತ ಕಟ್ಟಂತ ಒಂದು ದೊಡ್ಡ ಸಂಘಟನೆ ಹಾಗಂದ ಮಾತ್ರಕ್ಕೆ ಕನ್ನಡ ಕನ್ನಡಿಗರನ್ನ ಹೊರತುಪಡಿಸಿ ಬೇರೆ ಭಾಷೆಯವರಿಗೆ ನಾವು ವಿರುದ್ಧ ಅಂತ ಅರ್ಥ ಅಲ್ಲ ಹೊರಗಡೆ ಭಾಷೆಯವರು ಕೂಡ ಹೊರಗಡೆಯವರು ಕೂಡ ಇಲ್ಲಿಗೆ ಬಂದ ಮೇಲೆ ಕನ್ನಡನ ಕಲಿತು ಕನ್ನಡಿಗರನ್ನ ಗೌರವಿಸ್ತಾ ಕನ್ನಡ ನಾಡನ್ನ ಗೌರವಿಸ್ತಾ ಇಲ್ಲಿ ಬದುಕಬೇಕು ಬಾಳಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ ಸರ್ಕಾರದಲ್ಲಿ ನಮ್ಮ ಎಷ್ಟೋ ಒಂದು ನಾವು ಪುಸ್ತಕದಲ್ಲಿ ಕೂಡ ಓದಿರ್ತೀವಿ ಸುಮಾರು ಒಂದು ಹತ್ತು ವರ್ಷ ಬಂದು ಇಲ್ಲಿ ವಾಸ ಇದ್ಕೊಂಡು ಅವರು ಇಲ್ಲೇ ಶಾಶ್ವತವಾಗಿ ನೆಲೆ ಹುರಿದವರೆಲ್ಲ ಕನ್ನಡಿಗರೇ ಅಂತಾನೆ ನಾವು ಘೋಷಣೆ ಮಾಡಿರ್ತಕ್ಕಂಥದ್ದು ನಮ್ಮ ಸರ್ಕಾರದಲ್ಲಿ ಕೂಡ ಇದೆ ಎಷ್ಟೋ ಒಂದು ಕಾನೂನಲ್ಲಿ ಕೂಡ ಇದೆ ಹಾಗೆ ನಾವು ಎಲ್ಲರಲ್ಲೂ ಕೂಡ ಇವಾಗ ಇತ್ತೀಚಿನ ದಿನಗಳಲ್ಲಿ ನಮ್ಮ ಕಿರಣ್ ಅವರು ಹೇಳ್ತಾ ಇದ್ರು ಈ ಭಾಗದಲ್ಲಿ ಹಿಂದುಳಿದ್ಬಿಟ್ಟಿದ್ರು ಆಕ್ಚುಲಿ ಈ ಭಾಗದಲ್ಲಿ ಜಾಸ್ತಿ ಮುಂದುವರೆದು ಬಿಟ್ಟಿದ್ದಾರೆ ಯಾಕಂದ್ರೆ ಜನ ಕೋಟಿಗಳ ಗಟ್ಟಲೆ ದುಡ್ಡು ನೋಡ್ತಾ ಇರೋದು ಇಲ್ಲಿರೋರೆ ಯಾಕಂದ್ರೆ ಇಲ್ಲಿ ನಾರ್ತ್ ಇಂಡಿಯನ್ಸ್ ಜಾಸ್ತಿ ಇದ್ದಾರೆ ಹೊರಗಡೆಯಿಂದ ಬಂದಂಥವ್ರು ಅವ್ರಿಗೆ ಕನ್ನಡ ಅಂದ್ರೆ ಗೊತ್ತಿಲ್ಲ ಇಲ್ಲಿ ಅವ್ರನ್ನ ಉಪಯೋಗಿಸ್ಕೊಂಡು ಬರ್ರಿ ಎಷ್ಟೋ ಜನ ದುಡ್ಡು ಮಾಡಿದ್ರೆ ನಿರತರಾಗಿದ್ದೇವೆ ವಿನಃ ನಮ್ಮ ಕನ್ನಡನ ಉಳಿಸೋ ಖಂಡಿತ ನಾವು ಹಿಂದುಳಿದಿವಿ ಅಂತ ಹೇಳ್ಬೋದು ಯಾಕಂದರೆ ಇವತ್ತೆಲ್ಲ ಲಕ್ಷ ಲಕ್ಷ ಕೋಟಿ ಗಟ್ಟಲೆ ಬಾರ್ಗೆ ಬರೋದು ಇಲ್ಲಿ ಅಲ್ಲಿ ನೋಡಿದ್ರೆ ಕನ್ನಡ ಬೋರ್ಡ್ ಇರೋದಿಲ್ಲ ಇಂಗ್ಲಿಷ್ ಬೋರ್ಡ್ ಇರುತ್ತೆ ಮಾತಾಡೋ ಭಾಷೆ ಹೊರಗಡೆ ಇದು ಸೊ ಇಲ್ಲಿ ಅತಿ ಹೆಚ್ಚಾಗಿ ಕನ್ನಡ ಉಳಿಬೇಕು ಅಂದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಭವಿಷ್ಯ ನಿಮ್ಮ ಕೈಲೇ ಇರುತ್ತೆ ಯಾರಪ್ಪಂತೂ ಅಲ್ಲ ಕರ್ನಾಟಕ ನಮ್ಮದು ಮುಖ್ಯವಾಗಿ ನಾವು ರಾಜಕಾರಣಿಗಳಲ್ಲ ನಾವು ಯಾವಾಗಲೂ ಕೂಡ ಭ್ರಷ್ಟ ರಾಜಕಾರಣಿಗಳಿಗೆ ಭ್ರಷ್ಟ ಅಧಿಕಾರಿಗಳಿಗೆ ನಾವು ವಿರೋಧ ಭವಿಷ್ಯದಲ್ಲಿ ನಾವು ಬರೀ ಕನ್ನಡ ಬರೀ ಭಾಷೆ ಅಥವಾ ಕನ್ನಡಿಗಿರುವಂಥ ಹೋರಾಟ ಮಾಡೋದಲ್ಲ ಭ್ರಷ್ಟರ ವಿರುದ್ಧ ಹೋರಾಟ ಮಾಡುವಂಥ ಸ್ಥಿತಿ ಬರುತ್ತೆ ಇವತ್ತು ಬಡವ ಬಡವಾಗೇ ಇದ್ದಾನೆ ಶ್ರೀಮಂತ ಶ್ರೀಮಂತನಾಗಿ ಹೋಗ್ತಾನೆ ಇದ್ದಾನೆ ಅಂತ ಒಂದು ಪರಿಸ್ಥಿತಿಯಲ್ಲಿ ಭವಿಷ್ಯದಲ್ಲಿ ಯಾವತ್ತೋ ಒಂದು ದಿವಸ ಇವತ್ತು ಭ್ರಷ್ಟಾಚಾರ ಹೇಗಿದೆ ಅಂದರೆ ನಿಮ್ಗೆ ಎಷ್ಟೋ ಜನ ಗೊತ್ತಿರಲ್ಲ ನಮ್ಗೆ ಯಾವುದು ಮುಲಾಜಿಲ್ಲ ಪೊಲೀಸ್ ಅಧಿಕಾರಿ ಇರ್ಬೋದು ರಾಜಕಾರಣಿಗಳಿರ್ಬೋದು ಅಥವಾ ಯಾವುದೇ ಸರ್ಕಾರಿ ಕಚೇರಿಗಳಿರ್ಬೋದು ಭ್ರಷ್ಟ ರಾಜಕಾರಣಿಗಳಿಗೆ ಈ ಒಂದು ವೇದಿಕೆಯ ಮುಖಾಂತರ ಹೇಳ್ತೀವಿ ನಾವು ನೀವೇನೋ ಜೈ ಕರ್ನಾಟಕ ಸಂಘಟನೆಯವರು ಯಾವಾಗಲೂ ಒಂದು ಒಂದು ಕಾರ್ಯಕ್ರಮಕ್ಕೆ ಅಥವಾ ಒಂದು ವಿಚಾರಕ್ಕೆ ತಮ್ಮ ಹತ್ರ ಬರ್ತಾರೆ ಒಂದು ಸಹಕಾರ ತೊಗೊಳ್ತಾರೆ ಇಲ್ಲಿ ಇಲ್ಲಿ ನಮ್ಮ ಸ್ವಂತಕ್ಕೋಸ್ಕರ ನಾವು ಏನನ್ನೂ ಮಾಡೋದಿಲ್ಲ ಹಂಗಂದು ಮಾತ್ರಕ್ಕೆ ನೀವು ಮಾಡೋದನ್ನೆಲ್ಲ ಸಹಿಸ್ಕೊತೀವಿ ಅಂತ ಅರ್ಥ ಅಲ್ಲ ಸಂಘಟನೆಯವರು ಅಂದರೆ ತಮ್ಮ ಸ್ವಂತ ಕೆಲಸಗಳನ್ನ ಬಿಟ್ಟು ನಾವು ಮಾಡೋ ಕೆಲಸ ಬಿಟ್ಟು ನಮ್ಮ ಟೈಮ್ ಕೊಟ್ಟು ನಮ್ಮ ಹಣ ಕೊಟ್ಟು ಪ್ರತಿಯೊಂದನ್ನು ಬಿಟ್ಟು ಈ ಸಂಘಟನೆ ಕಟ್ತಾ ಹೋಗ್ತೀವಿ ಉದ್ದೇಶ ನಮ್ಮ ನಾಡು ನಮ್ಮ ಭಾಷೆ ನಮ್ಮ ಜನ ಅಂತ ಮಾಡೋಕ್ಕೆ ಕೆಲಸ ಇಲ್ಲದೆ ನಾವು ಖಂಡಿತ ಸಂಘಟನೆಯಲ್ಲಿ ಇರೋದಿಲ್ಲ ನಾವು ಯಾವ ಸ್ವಾರ್ಥಗಳಿಲ್ಲದೆ ಈ ಸಂಘಟನೆಯಲ್ಲಿ ಇರ್ತೀವಿ ಜಯ ಕರ್ನಾಟಕ ಸಂಘಟನೆ ಸದಾ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು ಏನು ಸಂವಿಧಾನ ಶಿಲ್ಪಿ ಇದ್ದಾರೆ ಅವರು ಅವತ್ತಿನ ಕಾಲದಲ್ಲಿ ನಾವು ಏನು ಕಾನ್ಸ್ಟಿಟ್ಯೂಷನ್ ಮೂಲಭೂತ ಹಕ್ಕುಗಳಲ್ಲಿ ನಮ್ಗೆ ಏನೆಲ್ಲ ಕೊಟ್ಟಿದ್ದಾರೆ ಅದನ್ನು ಜನಗಳಿಗೆ ಅರ್ಥೈಸಿ ಅವರಿಗೆ ತಿಳಿಸಿ ಅದರಲ್ಲಿರ್ತಕ್ಕಂಥ ಕರ್ತವ್ಯಗಳನ್ನ ಅರ್ಥಕೊಂಡು ನಾವು ಏನನ್ನ ಮಾಡಬೇಕು ನಮ್ಮ ಡ್ಯೂಟಿ ಏನು ಏನನ್ನಂತ ತಿಳ್ಕೊಂಡು ನಾವು ಈ ಸಮಾಜದಲ್ಲಿ ಸಂಘಟನೆ ಜನಗಳನ್ನ ಎಚ್ಚರಿಸ್ತಾ ಕನ್ನಡಿಗರಿಗೆ ಎಚ್ಚರಿಸ್ತಾ ನಾವು ನಡೆಸ್ತಾ ನಡೀತಾ ಇದ್ದೀವಿ ನಿಮ್ಮನ್ನು ಕೂಡ ನಾವು ಕೇಳೋದಿಷ್ಟೇ ಕನ್ನಡವನ್ನು ಉಳಿಸಿ ಕನ್ನಡವನ್ನು ಅತಿ ಹೆಚ್ಚಾಗಿ ಉಪಯೋಗಿಸಿ ಅದು ಆಟೋಮೆಟಿಕ್ ಆಗಿ ಬೆಳೆಯುತ್ತೆ ಅಂತ ಈ ಮುಖಾಂತರ ಹೇಳ್ತಾ ಜಯ ಕರ್ನಾಟಕ ಸಂಘಟನೆ ಜೊತೆಗೆ ಸದಾ ನೀವು ಯಾವಾಗಲೂ ಇರಿ ನಿಸ್ವಾರ್ಥವಾಗಿ ನಾವು ಇದ್ದೀವಿ ನೀವು ಕೂಡ ಸಂಘಟನೆ ಜೊತೆಗೆ ಕೈ ಜೋಡಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜಯ ಕರ್ನಾಟಕ ಶಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಿರ್ತಿರಕಂಥ ಅರ್ಪಿತರವರಿಗೆ ಒಂದು ಿರು ಸನ್ಮಾನ ನಮ್ಮ ಜಯ ಸಂಘಟನೆ ವತಿಯಿಂದ ಹೊರಗಡೆಯಿಂದ ಬಂದಂಥವರ ಮಧ್ಯ ಕನ್ನಡವನ್ನು ಹುಡುಕಬೇಕಾಗಿದೆ ಇವತ್ತು ಇದರಲ್ಲಿ ಒಂದು ಬೇಸರದ ಸಂಗತಿ ಇದೆ ಕನ್ನಡದ ಅಭಿಮಾನ ಹೇಗಿತ್ತು ಅಂತಂದ್ರೆ ಮೊದಲಿಗೆ ನಮ್ಮ ಟಿ ಪಿ ಅವರು ಅವರ ಶಿಷ್ಯ ಬರ್ತಾರೆ ಜೆ ಪಿ ಒಂದು ಸಾಲು ಹೇಳ್ತಾರೆ ಒಂದೆರಡು ಸಾಲು ಹೇಗಿದೆ ಅಂದರೆ ಕನ್ನಡ ಅಭಿಮಾನ ಈಗಿರ್ಬೇಕಾಗುತ್ತೆ ನರಕಕ್ಕೆ ನಾಲ್ಗೆ ಸೀಳಿಸಿ ಬಾಯಿ ದಾಕ್ರೂ ಮೂಗಲ್ ಕನ್ನಡದ ಪದವಾರ್ತೀನಿ ಅಂತ ಹೇಳ್ತಾರೆ ಇವತ್ತಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಕನ್ನಡದ ಕಲೋತ್ಸವ ಮಾಡ್ತಿದವಲ್ಲ ಇವರಿಗೆ ಮತ್ತೊಮ್ಮೆ ಜೈ ಕರ್ನಾಟಕ ಸಂಘಟನೆಗೆ ಒಂದು ಧನಿವರನ್ನ ಹೇಳ್ತಾರೆ ಸೊ ಬಹಳ ಮಾತಾಡಲಿಕ್ಕೆ ಸಮಯ ಇಲ್ಲ ಮಾತಾಡ್ಲಿಕ್ಕಿನ್ನೂ ಬಹಳಷ್ಟು ವಿಚಾರಗಳಿತ್ತು ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಸಿನಿಮಾ ಡೈರೆಕ್ಟರ್ ಇಲ್ಲಿ ನಮ್ಮ ನಿಬಾಪುರ ಶ್ರಾಮ್ ಸರ್ ಇದ್ದಾರೆ ಇಲ್ಲಿ ನಮ್ಮ ಚಿತ್ರದ ನಾಯಕ ನಟಿ ಇವರು ನಮ್ಮ ನಾಯಕ ನಟ ರಾಮ ಅಂತ ಹೇಳಿ ಇವರು ಶೋಭಾ ರಾಣಿ ಕಳೆದ ನವೆಂಬರ್ ತಿಂಗಳಲ್ಲಿ ನಮ್ಮ ಸಿನಿಮಾ ರಿಲೀಸ್ ಆಗಬೇಕಾಗಿತ್ತು ಸಿನಿಮಾ ರೆಡಿ ಇದೆ ಅತ್ಯುತ್ತಮವಾಗಿ ಬಂದಿದೆ ಸಿನಿಮಾ ಕನ್ನಡದ ಸಿನಿಮಾಗಳನ್ನು ನೋಡಿ ಕನ್ನಡವನ್ನು ಬೆಳೆಸಬೇಕಾದ್ರೆ ಕನ್ನಡ ಕಲೆಯನ್ನು ಉಳಿಸ್ಬೇಕಾಗುತ್ತೆ ಸೊ ಹಾಗಾಗಿ ಯಾವುದೇ ಒಂದು ಭಾಷೆ ಉಳ್ಕೊಳ್ಳುತ್ತೆ ಅಂತಂದರೆ ಕಲೆ ಮತ್ತು ಸಂಸ್ಕೃತಿಯಿಂದ ಸಿನಿಮಾ ಕೂಡ ಕಲೆಯ ಒಂದು ಭಾಗ ದಯಮಾಡಿ ನಮ್ಮ ಸಿನಿಮಾದ ಹೆಸರು ಜಾಸ್ತಿ ಪ್ರೀತಿ ಅಂತ ನಮ್ಮ ಸರ್ಜಾಪುರ ಭಾಗದವರು ಕೊಡ್ತಿಯವರು ನಿರ್ಮಾಪಕರು ಸೊ ಹಾಗಾಗಿ ಸರ್ಜಾಪುರ ಸುತ್ತಮುತ್ತ ಕೂಡ ಚಿತ್ರೀಕರಣ ಮಾಡಿದ್ದೀನಿ ಸೊ ಇದೇ ಭಾಗದ ಚಿತ್ರ ಎಲ್ಲರೂ ನೋಡಿ ಪ್ರೋತ್ಸಾಹಿಸಿ ಬೆಂಬಲಿಸಿ ಇಂಥ ನೂರಾರು ಚಿತ್ರಗಳನ್ನು ಮಾಡಲಿಕ್ಕೆ ಒಂದು ಸ್ಫೂರ್ತಿ ಸಿಗುತ್ತೆ ಥ್ಯಾಂಕ್ ಯು ಧನ್ಯವಾದಗಳು ಅರವತ್ತೆಂಟನೇ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು ಕನ್ನಡದ ಬಗ್ಗೆ ಮಾತಾಡ್ಬೇಕು ಅಂತ ಹೇಳಿದ್ರೆ ಕನ್ನಡ ನಮ್ಮ ಹೋರಾಟಗಾರರಲ್ಲಿ ಮಾತ್ರ ಅಲ್ಲ ಎಲ್ಲರಲ್ಲೂ ಇದೆ ಅದನ್ನ ಈಚೆ ಕರದಲ್ಲಿ ಸ್ವಲ್ಪ ಹಿಂಜರಿಕೆ ನಮ್ಮ ಯಾಕೆ ಯಾಕೆಂದ್ರೆ ನಾವು ಯಾವುದೇ ಭಾಷೆಯಲ್ಲಿ ಯಾರಾದರೂ ಪ್ರಶ್ನೆ ಕೇಳಿದ್ರೆ ಅದೇ ಭಾಷೆಯಲ್ಲಿ ಉತ್ತರ ಕೊಟ್ಟು ಕೊಟ್ಟು ನಮ್ಮ ಭಾಷೆನ ಮರಿತಾ ಬರ್ತಾ ನಾವು ಒಂದೇ ಮಾಡ್ಬೇಕಾಗುತ್ತೆ ಕನ್ನಡ ಬೆಳೆಸಿ ಅಂತ ನಾನು ಹೇಳಲ್ಲ ಕನ್ನಡ ಮಾತಾಡಿ ತಾನಾಗೆ ಬಂದ್ರೆ ಮಾತಾಡಿ ಅವ್ರ ಉತ್ತರ ನಿಮಗೆ ಕೊಟ್ರೆ ತಮ್ಮಲ್ಲಿ ಹೇಳಿ ಕನ್ನಡದಲ್ಲೂ ಒಂದ್ಸಲ ಹೇಳಿ ಅವ್ರಿಗೆ ಕನ್ನಡ ಕಲಿಸಿ ಅಕ್ಕಪಕ್ಕದ ಮನೆಯಲ್ಲಿ ಇರ್ತಾರೆ ಅವ್ರು ನಿಮಗೆ ಜೀವನ ಕಟ್ಕೊಳ್ಳೋಕೆ ಬಂದಿರ್ತಾರೆ ಅವ್ರ ನಾಡು ಇದಲ್ಲ ಅವ್ರು ಮನಲ್ಲಿ ಇದು ಹೆಂಗೆ ಅಂದ್ರೆ ಫ್ರೀಲ್ಯಾನ್ಸಿಂಗ್ ಇರ್ತಾರ ಸುಮ್ಮನೆ ಬರ್ತಾರೆ ಬೆಂಗಳೂರಲ್ಲಿ ಹೆಂಗಿಗೂ ಜೀವ ಮಾಡುವವರು ಅನ್ನೋ ಒಂದು ನಂಬಿಕೆ ಅವರಿಗೆ ಯಾಕೆಂದ್ರೆ ನಾವು ಅಷ್ಟು ಸಪೋರ್ಟ್ ಮಾಡ್ತೀವಿ ನಾವು ಯಾರೇ ಬನ್ನಿ ಬನ್ನಿ ಅಂತೀವಿ ಬನ್ನಿ ನಮ್ಮ ಮನೇಲಿ ಹೋಗ್ ಎರಡು ದಿನ ಊಟ ಮಾಡಿ ನಿಮ್ಗೆಲ್ಲ ಜೀವನ ಸರಿ ಹೋದ್ಮೇಲೆ ಮನೆಯಲ್ಲಿ ಊಟ ಮಾಡ್ಕೊಳ್ಬಿಡ್ತೀವಿ ಅವ್ರು ನಮ್ಮಲ್ಲಿ ಊಟ ಮಾಡಿದ್ ಮರ್ತೋಗ್ಬಿಡ್ತಾರೆ ಅವ್ರ ಮೇಲೆ ಮಾಡಿದ ನಮ್ಮನ್ನ ಸೇರ್ಸಲ್ಲ ಅವ್ರು ಮತ್ತೆ ಊಟಕ್ಕೆ ಎಷ್ಟೋ ಜನ ವ್ಯಾಪಾರ ಮಾಡ್ಕೊಂಡು ಬಂದಿದ್ದಾರೆ ಅವ್ರಿಗೆ ಒಳಗಡೆ ಬರಬೇಕಾದ್ರೆ ನಮ್ಮ ಸಹಾಯ ಬೇಕು ಬೆಳೆದಿದ್ದ ಮೇಲೆ ನಮ್ಮ ಸಹಾಯ ಬೇಡ ಕನ್ನಡನೂ ಬೇಡ ಅದು ನಾವು ಓದ್ತಾರೆ ನಾರಾಯಣಸ್ವಾಮಿ ಅವರು ಹೇಳಿದಂಗೆ ಬೋರ್ಡ್ಗಳಿಲ್ಲ ಕನ್ನಡದ ಬೋರ್ಡ್ಗಳನ್ನ ಕಡ್ಡಾಯವಾಗಿ ಬಿ ಜಿ ಎಂ ಪಿ ಅವ್ರು ಮಾಡಿದ್ದಾರೆ ಗೊತ್ತಿರ್ಬೋದು ಗ್ರಾಮ ಪಂಚಾಯತಿ ದಯಮಾಡಿ ಆರವತ್ತು ಪರ್ಸೆಂಟ್ ಏನು ಕನ್ನಡ ಬಳಸಬೇಕು ಅಂತಿದೆ ಅದನ್ನ ಕಡ್ಡಾಯವಾಗಿ ಕಡ್ಡಾಯವಾಗಿ ನಿಮಗೆ ಲೈಸೆನ್ಸ್ ಹೇಳ್ತಾನೆ ನಿಮ್ಮ ಹತ್ರ ಬರ್ತಾರೆ ಬೋರ್ಡ್ ಒಂದು ಫೋಟೋ ತಗೊಂಡು ನಿಮ್ಮ ಅಧಿಕಾರಿಗಳನ್ನ ಅಲ್ಲಿ ಕಳಿಸಿ ಆ ಬೋರ್ಡ್ ಕರೆಕ್ಟ್ ಆಗಿದ್ದು ನಿಮ್ಮ ಯೋಜನೆ ಪ್ರಕಾರ ಆ ಬೋರ್ಡ್ ಇದ್ರು ಅವ್ರಿಗೆ ಅಕ್ಸೆಪ್ಟ್ ಮಾಡಿ ಕಳಿಸಿ ಇಲ್ಲ ಅಂದ್ರೆ ನೀವೇನು ಫೈನ್ ಮಾಡ್ತೀರೋ ಅಥವಾ ಅವ್ರ ಬೋರ್ಡ್ ಚೇಂಜ್ ಮಾಡೋದಕ್ಕೆ ಪರ್ಮಿಷನ್ ಕೊಡೋದು ಅದನ್ನು ನಿಮ್ ಕೈ ನೀವು ಮಾಡ್ಲೇಬೋರ್ಡ್ ಮೊದಲು ಅಧಿಕಾರಿ ವರ್ಗಗಳ ವರ್ಗಗಳಿಂದ ಅದು ಪ್ರಾರಂಭವಾದ್ರೆ ನಮ್ಮಂತ ಕನ್ನಡ ಪ್ರೇಮಿಗಳಿಗೆ ಕನ್ನಡ ಹೋರಾಟಗಾರರಿಗೆ ಅದು ಗ್ರಿಪ್ ಬರ್ತದೆ ಆ ಹಿಡಿತ ನಮ್ಮಲ್ಲಿರ್ತದೆ ಅಧಿಕಾರಿಗಳು ಹೇಳಿದರೆ ಅಂದು ನೀನು ಮಾಡಿಲ್ಲ ಅಂತ ಹೇಳ್ಬೋದು ಎಷ್ಟೋ ಜನ ನಾವು ಮಾಲಲ್ಲಿ ಈಗ ಮಾಲಲ್ಲಿ ಕನ್ನಡ ರಕ್ಷಣಾ ವೇದಿಕೆಯವರು ಹೋದಾಗ ಅವ್ರ ಮೇಲೆ ಕೇಸ್ ಹಾಕಿದೆ ತಪ್ಪೇನು ಕನ್ನಡ ರಕ್ಷಣಾ ವೇದಿಕೆಯವರಾಗ್ಲಿ ಯಾವುದೇ ಕನ್ನಡಪರ ಸಂಘಟನೆಯವರಾಗ್ಲಿ ಹೋದ್ರೆ ನೀನು ಹಾಕಿರೋ ಮಾಲಲ್ಲಿ ಮಾಲ್ ಆಫ್ ಏಷಿಯಾ ಅಂತ ಹೇಳ್ತಾರೆ ಮಾಲ್ ಆಫ್ ಏಷ್ಯಾ ಅಂತ ಇಂಗ್ಲೀಷಲ್ಲಿ ದೊಡ್ಡದಾಗ ಹಾಕೊಂಡು ಮಾಲ್ ಆಫ್ ಏಷಿಯಾ ಅಂತ ಚಿಕ್ಕದಾಗಿ ತಪ್ಪ ಹಾಕೊಂಡ್ರು ಯಾರು ಕೇಳ್ತಾರೆ ಕೇಳಲ್ಲ ಅವನು ನಮ್ಮೇಲೆ ಕೇಸ್ ಹಾಕ್ತಾನೆ ಬಂದು ದಬ್ಬಾಳಿಕೆ ಮಾಡಿದ್ರು ಹೊರಗಾಕರು ಮೊದಲನೇ ಸಲ ಹೋದಾಗ ಹೊಡೆದಿಲ್ಲ ಸ್ವಾಮಿ ಮೊದಲನೇ ಸಲ ಹೋದಾಗ ಕೇಳಿದ ಆಮೇಲೆ ಹೊಡೆದಿರೋದು ಇದೇ ತರ ಎಲ್ಲಾ ತರ ಎಲ್ಲ ಕನ್ನಡಪರ ಸಂಘಟನೆಗಳು ಇದು ಅನುಭವಿಸ್ತಾ ಇರುವಂತಹ ಒಂದು ಒಂದು ಶಿಕ್ಷೆ ಅಂತ ಹೇಳ್ಬೋದು ನ್ಯಾಯ ಕೇಳಕ್ಕೆ ಅಂತ ಹೋದಾಗ ನಮ್ಮ ಮೇಲೆ ಕೇಸ್ ಹಾಕಿ ನಮ್ಮನ್ನೇ ಜೈಲ ಕಟ್ಟುವಂತ ವ್ಯವಸ್ಥೆ ನಮ್ಮ ಈಗ ಹೇಗಾಗಿದೆ ಅಂದ್ರೆ ಕವಿ ಹೇಳ್ತೀನಿ ಕನ್ನಡಕ್ಕೆ ಕೈ ಎತ್ತು ನಿನ್ನ ಕೈ ಕಲ್ಪ ವೃಕ್ಷವಾಗುತ್ತದೆ ಅಂತ ಇವಾಗೇನು ನಡೆಯಲಾಗೇ ಗೊತ್ತಾ ಕನ್ನಡಕ್ಕೆ ಕೈ ಎತ್ತು ನಿಮಗೆ ಕಪಾಲ ಮೋಕ್ಷವಾಗುತ್ತದೆ ಅಂತ ಆ ಲೈವ್ ಆ ಲೆವೆಲ್ಗೆ ನಾವು ಕನ್ನಡನ ತಂದುಬಿಟ್ಟಿದೀವಿ ದಯಮಾಡಿ ಒಂದು ವೇಳೆ ಕನ್ನಡನ ಹಸಿರು ಹುಸಿರು ಅಂತ ನಾವು ಬೆಳೆಸ್ತಾ ನಮ್ಮ ನಮ್ಮಅಮ್ಮನ್ ಬರ್ತದೆ ನಾವು ನಮ್ಮ ನಮ್ಮಅಮ್ಮನ್ ಕೇಕ್ ಕಟ್ ಮಾಡ್ತೀವಿ ಗೊತ್ತಿಲ್ಲ ಕನ್ನಡ ಅಂಬ ಈ ತರ ವಿಜೃಂಭಣೆಯಿಂದ ಒಂದು ಕಾರ್ಯಕ್ರಮನ ಮಾಡ್ತೀವಿ ಇಡೀ ಕರ್ನಾಟಕದಲ್ಲಿ ಇಡೀ ಕರ್ನಾಟಕದಾದ್ಯಂತ ಈ ತರ ಕಾರ್ಯಕ್ರಮನ ಕನ್ನಡ ರಾಜ್ಯೋತ್ಸವ ನವೆಂಬರ್ ಒಂದನೇ ತಾರೀಕು ಅಲ್ಲ ಸ್ವಾಮಿ ಇಡೀ ವರ್ಷ ಮಾಡ್ತೀವಿ ನಾವು ಯಾಕೆಂದ್ರೆ ನಮ್ಮ ತಾಯಿಗೆ ನಾವು ಮರ್ಯಾದೆ ಕೊಡ್ತೀವಿ ನಮ್ಮ ತಾಯಿ ನಮ್ಮ ಉಸಿರು ಕೊಡ್ತೀವಿ ಕಾವೇರಿ ಗಲ್ಲಾಟಿ ಆದಾಗ ಅತಿ ಹೆಚ್ಚು ಹೋರಾಟಗಳನ್ನ ಮಾಡಿದಂತ ಸಂಘಟನೆ ಮಾಡಿದ್ವಿ ನಲವತ್ತು ಲಕ್ಷ ಜನ ಇದ್ದೀವಿ ನಾವು ಇಡೀ ಕರ್ನಾಟಕದಲ್ಲಿ ಇಡೀ ಮೂವತ್ತ ಮೂವತ್ತು ಜಿಲ್ಲೆಗಳಲ್ಲೂ ನಮ್ಮ ಕರ್ನಾಟಕದ ಜಯ ಕರ್ನಾಟಕ ಸಂಘಟನೆಯ ಪದಾಧಿಕಾರಿಗಳಿದ್ದರೆ ಜಯ ಕರ್ನಾಟಕ ಸಂಘಟನೆಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಇದ್ದರೆ ನೂರ ಎಪ್ಪತ್ನಾಲ್ಕು ತಾಲೂಕಲ್ಲೂ ಇದ್ದಾರೆ ಬೆಂಗಳೂರಲ್ಲಿ ನಾಲ್ಕು ಲಕ್ಷ ಜನ ನಾವು ನೋಂದಣಿತ ಸದಸ್ಯರನ್ನ ಹೊಂದಿರುವಂತಹ ಪದಾಧಿಕಾರಿಗಳಿದ್ದೀವಿ ಇದ್ದೀವಿ ಯಾರು ಎದುರ್ಬೇಕು ನಾವು ಯಾಕೆ ಎದುರ್ಬೇಕು ನ್ಯಾಯನ ಕೇಳ್ತೀವಿ ನ್ಯಾಯ ದೊರಕಿಸಿಕೊಡುವಂಥದ್ದು ಅಧಿಕಾರಿಗಳ ಒಂದು ಕರ್ತವ್ಯ ರಾಜಕಾರಣಿಗಳ ಕರ್ತವ್ಯ ರಾಜಕಾರಣಿಗಳು ರಾಜಕಾರಣಿಗಳಿಂದ ಮಾತ್ರಕ್ಕೆ ನಾವು ಯುರೋಪ್ನ ಟಾರ್ಗೆಟ್ ಮಾಡ್ತಾ ಇದೀವಿ ಅಂತಲ್ಲ ನೀಚ ಲಜ್ಜೆಗೆಟ್ಟ ನ ರಾಜಕಾರಣಿಗಳ ಬಗ್ಗೆ ಇದ್ದೀವಿ ನಮ್ಮ ಜನರ ಓಟ್ ಬೇಕು ನಮ್ಮ ಜನರ ಸಹಕಾರ ಬೇಕು ಎಲೆಕ್ಷನ್ ಅಲ್ಲಿ ಗೆಲ್ಲಕ್ಕೆ ಗೆದ್ದ ನಂತರ ನಿಮ್ಮ ಮನೆ ಬಾಗಿಲಿಗೆ ಸಹಾಯ ಅಂತ ಕೇಳೋದ್ರೆ ದೂರದಲ್ಲಿ ಗೇಟ್ ವಾಚ್ ಮಾಡಿ ಅಂತ ನಾವು ಕಳಿಸೋದು ಯಾವುದು ನ್ಯಾಯಸ್ವಾಮಿ ಇದು ಅದಕ್ಕೆ ನಮ್ಮ ಜನ ಏನ್ ಮಾಡ್ತಾರೆ ಆ ಐದು ವರ್ಷ ಓಟ್ ಯಾವಾಗ ಗೊತ್ತಿರೋ ಅವಾಗ ನಿಮ್ಮ ನಮ್ಮನೆ ಅನ್ನಿಸ್ತಾರೆ ನೀವು ಕರೆಕ್ಟ್ ಆಗಿ ನೀವು ಓಟ್ ಕೇಳುವಂತ ಪ್ರಮೇಯನೇ ಬರಲ್ಲ ನೀವು ಮನೆಯಲ್ಲಿ ಇದ್ದು ನೀವು ಹೇಳ್ತೀರಿ ದಯಮಾಡಿ ನಿರ್ಮಾಪಕರು ಹೇಳ್ತಾ ಇದ್ರು ನಿರ್ದೇಶಕರು ಹೇಳ್ತಾರೆ ಬೇಕಾದ್ರೆ ನಿರ್ದೇಶಕರು ಹೇಳ್ತಾ ಇದ್ರು ನಮ್ಮ ಒಂದು ಜಾಸ್ತಿ ಪ್ರೀತಿ ಚಿತ್ರ ನಾವೊಂದು ಒಳ್ಳೆ ರೀತಿಯಲ್ಲಿ ಅದ್ಭುತವಾಗಿ ಆ ಸಿನಿಮಾ ಮೂಡಿ ಬಂದಿದೆ ಅಂತ ನಿಮ್ಮ ಜಾಸ್ತಿ ಪ್ರೀತಿ ಸಿನಿಮಾಗೆ ಜಾಸ್ತಿ ಪ್ರೇಕ್ಷಕರು ಬಂದು ಜಾಸ್ತಿ ಥಿಯೇಟರ್ಗಳಲ್ಲಿ ಓದಿ ನಿರ್ಮಾಪಕರು ಜಾಸ್ತಿ ದುಡ್ಡು ಮಾಡಲಿ ಅಂತ ನಾನು ವೇದಿಕೆ ಮುಖಾಂತರ ಹೇಳ್ತಾ ಇಡೀ ಸಂಜಾಪುರ ಭಾಗದ ಜನರಿಗೆ ನನ್ನ ಅರವತ್ತೆಂಟನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಹೇಳ್ತಾ ಪ್ರೊಡಕ್ಷನ್ ಕೆಲಸಗಳೆಲ್ಲ ಮುಗಿದಿದೆ ಸೆನ್ಸರ್ ಅಪ್ಲೈ ಮಾಡ್ಕೊಂಡಿದ್ದೀವಿ ಇನ್ನೇನು ಆದಷ್ಟು ಬೇಗ ಸೆನ್ಸರ್ ಸರ್ಟಿಫಿಕೇಟ್ ಸಿಗ್ತದೆ ಇನ್ನೊಂದು ಮ್ಯಾಕ್ಸಿಮಮ್ ಒಂದು ವೀಕಲ್ಲಿ ಸೆನ್ಸರ್ ಸರ್ಟಿಫಿಕೇಟ್ ಸಿಗ್ಬೋದು ಸಿಕ್ಕ ಕೂಡಲೇ ನಾವು ಆಡಿಯೋ ಲಾಂಚ್ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಮತ್ತು ಫೆಬ್ರವರಿಗೆ ಸಿನಿಮಾ ಪ್ಲ್ಯಾನು ಇದೆ ಅಂದ್ಕೊಂಡಿದ್ದೀವಿ ಫೆಬ್ರವರಿ ಮೊದಲನೇ ವಾರದಲ್ಲೇ ಸಿನಿಮಾ ರಿಲೀಸ್ ಆಗುತ್ತೆ ಚಿತ್ರ ಅದ್ಭುತವಾಗಿ ಮೂಡಿಬಂದಿದೆ ಗೆದ್ದೇ ಗೆಲ್ತೀವಿ ಅನ್ನೋ ವಿಶ್ವಾಸ ಅಂತೂ ನಮ್ಮ ಚಿತ್ರತಂಡಕ್ಕೆ ಪೂರ್ತಿ ಇದೆ ಕರ್ನಾಟಕದ ಜನತೆಗೆ ಏನೋ ಸಂದೇಶ ಕೊಡಬೇಕಂತ ನೀವು ಮಾಡ್ತೀವಿ ಸಂದೇಶ ಅಂತ ಹೇಳೋದಕ್ಕಿಂತ ಮೊದಲು ಒಂದು ಚಿತ್ರ ಅಂತಂದಾಗ ಪ್ರೇಕ್ಷಕರು ಮೊದಲು ಗಮನಿಸಬೇಕಾ ಅವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಮನೋರಂಜನೆ ಸೊ ಪೂರ್ತಿ ಪೈಸಾ ವಸೂಲ್ ನಮ್ಮ ಸಿನಿಮಾ ನಮ್ಮ ಜಾಸ್ತಿ ಪ್ರೀತಿ ಸಿನಿಮಾ ಥಿಯೇಟ್ರ್ ಒಳಗಡೆ ಹೋದಂಥವರು ಏನು ಆ ಟಿಕೆಟ್ಗೆ ನೂರ ನೂರೈವತ್ತು ಕೊಟ್ಟು ಹೋಗಿರ್ತಾರೆ ಹೊರಗಡೆ ಬರಬೇಕಾದ್ರೆ ಪೈಸಾ ವಸೂಲ್ ಅಂತಾರಲ್ಲ ಆ ರೀತಿ ಆ ಖುಷಿಯೊಂದಿಗೆ ಹೊರಗಡೆ ಬರ್ತಾರೆ ಒಂದು ಒಳ್ಳೆ ಚಿತ್ರ ನೋಡಿದ್ವಿ ಅನ್ನೋ ಒಂದು ಮನಸ್ಸು ಮಾನಸಿಕ ತೃಪ್ತಿಯೊಂದಿಗೆ ಚಿತ್ರದ ಚಿತ್ರಮಂದಿರದಿಂದ ಹೊರಗಡೆ ಬರ್ತಾರೆ ಅನ್ನೋ ನಂಬಿಕೆ ಪೂರ್ತಿ ಇದೆ ನಮಗೆ ಅದ್ಭುತವಾದ ಸಿನಿಮಾ ಒಂದು ಒಳ್ಳೆಯ ಕತೆ ಒಂದು ವಿಶೇಷವಾಗಿ ಮರ ಸುತ್ತೋ ಪ್ರೇಮ ಕತೆಗಳಲ್ಲದೆ ಒಂದು ವಿಶೇಷವಾಗಿರ್ತಕ್ಕಂಥ ಕತೆ ಜಾಸ್ತಿ ಪ್ರೀತಿ ಅಂತ ಒಂದು ಸಿನಿಮಾ ಮಾಡ್ಕೊಂಡಿದ್ದೀವಿ ಜಾಸ್ತಿ ಪ್ರೀತಿ ಹೆಸರಲ್ಲೇ ಇರತಕ್ಕಂಥ ಹಾಗೆ ಜಾಸ್ತಿಯಾಗೇ ಎಕ್ಸ್ಪೆಕ್ಟ್ ಮಾಡ್ಬೋದು ಆಡಿಯನ್ಸ್ ಕೂಡ ಈ ಸಿನಿಮಾದಿಂದ ಒಂದು ಒಳ್ಳೆಯ ಮನೋರಂಜನೆ ಸಿಗುತ್ತೆ ಒಂದು ಒಳ್ಳೆ ಮೆಸೇಜ್ ಆಗಲೇ ನೀವು ಹೇಳ್ತಿದ್ರಿ ಏನು ಮೆಸೇಜ್ ಕೊಡ್ತಾ ಇದ್ದೀರಿ ಅಂತ ಹೇಳಿ ಆ ಮೆಸೇಜ್ ಏನು ಅಂತ ಅನ್ನೋದನ್ನ ಚಿತ್ರ ನೋಡಿ ಹೊರಗಡೆ ಬಂದಾಗ ಪ್ರತಿ ಪ್ರೇಕ್ಷಕರಿಗೂ ಗೊತ್ತಾಗುತ್ತೆ ಆ ಸಂದೇಶ ಏನಿದೆ ಚಿತ್ರದಲ್ಲಿ ಅಂತ ಹೇಳಿ ನಮ್ಮ ಚಿತ್ರಕ್ಕೆ ಐದು ಹಾಡಿದೆ ಒಂದು ಹಾಡನ್ನು ನಮ್ಮ ವಿಜಯ್ ಪ್ರಕಾಶ್ ಅವರು ಹಾಡಿದ್ದಾರೆ ವಿಜಯ್ ಪ್ರಕಾಶ್ ಅವ್ರಿಗೆ ಡೂ ಎಟ್ ಸಾಂಗ್ ಇನ್ನೊಬ್ಬರು ಅನುರಾಧ ಭಟ್ ಅವರು ಹಾಡಿದ್ದಾರೆ ವಿಜಯ್ ಪ್ರಕಾಶ್ ಅವ್ರ ಜೊತೆಗೆ ಒಂದು ಸಾಂಗನ್ನು ನಮ್ಮ ಕೆ ಎಸ್ ಚಿತ್ರ ಅವರು ಹಾಡಿದ್ದಾರೆ ಹಿಂದಿ ಜವಾನ್ ಸಿನಿಮಾಗೆ ಆಡಿರತಕ್ಕಂಥ ಒಂದು ಹುಡುಗಿ ಪ್ರಿಯಾಮಾಲಿ ಅಂತ ಹೇಳಿ ಆ ಹುಡುಗಿ ಒಂದು ಸಾಂಗ್ ಹಾಡಿದ್ದಾಳೆ ಬದ್ರಿ ಪ್ರಸಾದ್ ಅವರು ಒಂದು ಸಾಂಗ್ ಹಾಡಿದ್ದಾರೆ ರಾಜ್ಮಾಲಿಕ್ ಅವರು ಒಂದು ಸಾಂಗ್ ಹಾಡಿದ್ದಾರೆ ಸುಪ್ರಿಯಾ ರಾಮ್ ಅವರು ಒಂದು ಸಾಂಗ್ ಹಾಡಿದ್ದಾರೆ ಅದ್ಭುತವಾದ ಚಿತ್ರ ಗೀತೆಗಳು ಬಂದಿದೆ ನಮ್ಮ ಸಿನಿಮಾದಲ್ಲಿ ಕಂಪ್ಲೀಟ್ಲಿ ಮ್ಯೂಸಿಕಲ್ ಹಿಟ್ ಅನ್ಬೋದು ನಮ್ಮ ಸಿನಿಮಾ ಆ ರೀತಿ ಒಂದು ಹಾಡುಗಳು ನೀವು ನಿರೀಕ್ಷೆ ಮಾಡ್ಬೋದು ನಮ್ಮ ಜಾಸ್ತಿ ಪ್ರೀತಿ ಚಿತ್ರದಿಂದ ಸಾಹಿತ್ಯ ಸಾಹಿತ್ಯ ಒಟ್ಟು ಐದು ಹಾಡಲ್ಲಿ ಒಂದು ಹಾಡನ್ನು ನಮ್ಮ ನಾಗೇಂದ್ರ ಪ್ರಸಾದ್ ಅವರು ಬರೆದಿದ್ದಾರೆ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ಉಳಿದಂತೆ ನಾಲ್ಕು ಹಾಡುಗಳನ್ನು ನಾನೇ ಬರ್ತಿದ್ದೀನಿ ಅರುಣ್ ಮಾನವ್ ಲಿರಿಕ್ಸ್ ಹೇಳಿ ಸರ್ ಕಾಲದಿಂದ ಕಾಲಕ್ಕೆ ಸಿನಿಮಾ ಟ್ರೆಂಡ್ ಬದಲಾಗ್ತಾ ಹೋಗ್ತಾ ಇದೆ ಹೌದು ಸರ್ ಅಂದ್ರೆ ನೀವು ಸೆಟ್ಟೇರಿದ ಸಿನಿಮಾದ ಕಾಲಘಟ್ಟ ಈಗ ರಿಲೀಸ್ ಮಾಡ್ತಾ ಹೋಗ್ತದೆ ಚಲ ಚಲನಚಿತ್ರ ನಿಮ್ಮ ಕಥಕ್ಕೂ ಈಗೀಸ್ ಆಗುವಂತಹಲ್ಲಿರುವಂತಹ ಖಂಡಿತ ಒಳ್ಳೆ ಪ್ರಶ್ನೆ ಕೇಳಿದ್ರಿ ಈ ಪ್ರಶ್ನೆನ ನಾನು ಹಲವಾರು ಸರಿ ಫೇಸ್ ಮಾಡಿದ್ದೀನಿ ನಮ್ಮ ಚಿತ್ರತಂಡದ ಒಳಗಡೆನೆ ಹಲವಾರು ಸರಿ ಫೇಸ್ ಮಾಡಿದ್ದೀನಿ ನಾನು ಈ ಕ್ವಶನ್ನ ಒಂದು ಕಾಲಕ್ಕೆ ಸರಿ ಹೋಗಂಥ ಕತೆ ಒಂದು ಟೈಮ್ಗೆ ಒಂದು ಟೈಮ್ಗೆ ನಾವು ಮ್ಯಾಚ್ ಮಾಡ್ತೀವಿ ಅನ್ನೋದಾದರೆ ಅದು ಕತೆಗಳ ಕೆಲವಿವೆ ಸೊ ಇವತ್ತು ನಮ್ಮ ಜಾಸ್ತಿ ಪ್ರೀತಿ ಸಿನಿಮಾ ಏನಿದೆ ಒಂದು ಕಾಲಕ್ಕೆ ಫಿಕ್ಸ್ ಮಾಡಬಹುದಾದಂಥ ಸಿನಿಮಾ ಅಲ್ಲ ಸೊ ನೀವು ಯಾವುದೇ ಸಮಯದಲ್ಲಿ ಸಿನಿಮಾ ನೋಡಿದ್ರು ಆ ಸಮಯಕ್ಕೆ ಪ್ರಸ್ತುತ ಆಗಿರುತ್ತೆ ಸೊ ಭಾವನೆ ನಾವು ಶತಮಾನದ ಹಿಂದೆ ಹೋದರೂ ಭಾವನೆ ಭಾವನೆ ಈಗ ನಾವು ಪ್ರೆಸೆಂಟ್ ಡೇಗೆ ಬಂದಾಗ ಕೂಡ ಒಂದು ಭಾವನೆಯ ಒಂದು ವ್ಯಾಲ್ಯೂ ಇದೆಯಲ್ಲ ಆ ವ್ಯಾಲ್ಯೂ ಕೆಲವು ಕಥೆಗಳು ಎಲ್ಲ ಕಾಲಕ್ಕೂ ಸಲ್ತವೆ ಕೆಲವು ಕಥೆಗಳು ಸೊ ಆ ಒಂದು ಎಲ್ಲ ಕಾಲಕ್ಕೂ ಸಲ್ಲುವಂಥ ಕಥಾ ಅಂದರೆ ಇರತಕ್ಕಂಥ ಚಿತ್ರವೇ ನಮ್ಮ ಜಾಸ್ತಿ ಪ್ರೀತಿ ಇದನ್ನು ಹತ್ತು ವರ್ಷದ ಹಿಂದೆ ನೀವು ನೋಡಿದಿದ್ರೆ ಆವತ್ತು ಪ್ರೆಸೆಂಟೇ ಇವತ್ತು ನೀವು ನೋಡ್ತೀರ ಜಾಸ್ತಿ ಪ್ರೀತಿ ಇವತ್ತು ಪ್ರೆಸೆಂಟೇ ಇನ್ನು ಹತ್ತು ವರ್ಷ ಬಿಟ್ಟು ನೆಕ್ಸ್ಟ್ ನೋಡೋದಾದರೆ ಆವತ್ತು ಕೂಡ ಪ್ರೆಸೆಂಟೇ ಜಾಸ್ತಿ ಪ್ರೀತಿ ಖಂಡಿತ ಹೌದು ಕನ್ನಡದ ಚಿತ್ರರಸಿಕರ ಮನವನ್ನು ಸೂರೆಗೊಳ್ಳೋದರಲ್ಲಿ ಯಾವುದೇ ಅನುಮಾನ ಇಲ್ಲ ನಮ್ಮ ಜಾಸ್ತಿ ಪ್ರೀತಿ ಅಂತ ನಮಗೆ ವಿಶ್ವಾಸ ಇದೆ ತುಂಬ ನಿರೀಕ್ಷೆಗಳು ಕೂಡ ನಾವು ಇಟ್ಕೊಂಡಿದ್ದೀವಿ ಹಾಗೆಯೇ ಪ್ರೇಕ್ಷಕರು ಕೂಡ ಒಂದು ಸರಿ ಈ ಚಿತ್ರವನ್ನು ನೋಡಿ ನಿಮ್ಮ ಮನಸ್ಸಿಗೆ ಮನೋರಂಜನೆಯೂ ಸಿಗುತ್ತೆ ಜೊತೆಗೆ ಒಂದು ಒಳ್ಳೆಯ ಸಿನಿಮಾ ನೋಡಿದ್ವಿ ಅನ್ನೋ ತೃಪ್ತಿ ನಿಮಗೆ ಸಿಗುತ್ತೆ ಆ ಒಂದು ಕಾನ್ಫಿಡೆನ್ಸ್ ಅಂತ ನಮ್ಮಲ್ಲಿದೆ ಸೊ ಅದು ನಿಮಗೆ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ಭಾವನೆ ನಮಗಿದೆ ಖಂಡಿತ ಕನ್ನಡ ಸಿನಿಮಾಗಳನ್ನು ನೋಡಿ ಪ್ರೋತ್ಸಾಹಿಸಿ ಒಳ್ಳೆಯ ಚಿತ್ರಗಳನ್ನು ನೋಡಿ ದಯಮಾಡಿ ಥಿಯೇಟರ್ಸಲ್ಲೇ ನೋಡಿ ನೀವು ಫೇಕ್ ಪ್ಲ್ಯಾಟ್ಫಾರ್ಮ್ಸಲ್ಲಿ ಸಿನಿಮಾಗಳು ನೋಡಿಬೇಡಿ ದಯಮಾಡಿ ಥೇಟ್ರಿಗೆ ಬಂದು ಸಿನಿಮಾವನ್ನು ನೋಡಿ ಕನ್ನಡ ಸಿನಿಮಾಗಳನ್ನು ಉಳಿಸಿ ಇದಿಷ್ಟನ್ನು ಕೇಳ್ಕೊತೀವಿ ಎಲ್ಲ ಚಿತ್ರಗಳ ಪರವಾಗಿ ಟು ಅಂತ ಜಾಸ್ತಿ ಪ್ರೀತಿ ನಿರ್ಮಾಪಕರು ನಮ್ಮ ಸಿನಿಮಾ ಚೆನ್ನಾಗಿ ಮೂಡಿ ಬಂದಿದೆ ನಮ್ಮ ಡೈರೆಕ್ಟ್ರು ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಸಹ ಚೆನ್ನಾಗಿದೆ ಮತ್ತು ಹಾಡುಗಳು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ ಎಲ್ಲರೂ ಫ್ಯಾಮಿಲಿ ಕೂತು ನೋಡೋಂಥ ಸಿನ್ಮಾ ಇದು ಫ್ಯಾಮಿಲಿ ಕೂತು ಸಂಸಾರ ಅಂತ ಹೆಸರು ನೋಡೋಂಥ ಸಿನ್ಮಾ ಇದು ಎಲ್ಲರೂ ಬಂದು ನೋಡಿ ಆರಿಸಿ ಇಲ್ಲ ಮೊದಲನೇ ಮುಂದೆ ಮುಂದೆ ಬರಬೇಕು ನಾವು ಜಾಸ್ತಿ ಪ್ರೀತಿ ಮೂವಿನ ಜಾಸ್ತಿ ಪ್ರೀತಿಯಿಂದ ನಮ್ಮ ಡೈರೆಕ್ಟರು ಅರುಣ್ ಸರ್ ಮತ್ತೆ ಪ್ರೊಡ್ಯೂಸರ್ ಶ್ರೀರಾಮ್ ಸರ್ ಮಾಡಿದ್ದಾರೆ ಅಂಡ್ ನಾವು ಕೂಡ ಆ ಒಂದು ನಟನೆಗೆ ಜೀವನ ತುಂಬಿದೀವಿ ಪ್ರೇಕ್ಷಕರಂತೂ ಟೂ ಹಂಡ್ರೆಡ್ ಪರ್ಸೆಂಟ್ ಖುಷಿ ಆಗ್ತಾರೆ ಆ್ಯಂಡ್ ಎಲ್ಲ ಥರ ಜನ್ರೇಷನ್ಗೂ ಸೂಟ್ ಆಗೋ ಥರ ಇದೆ ದೆ ವಿಲ್ ಬಿ ಹ್ಯಾಪಿ ಆಫ್ಟರ್ ವಾಚಿಂಗ್ ಆ್ಯಂಡ್ ಸಾಹಿತ್ಯ ತುಂಬ ಚೆನ್ನಾಗಿದೆ ಆ್ಯಂಡ್ ಕೊರಿಯೋಗ್ರಫಿ ಚೆನ್ನಾಗಿದೆ ಅಭಿನಯ ಚೆನ್ನಾಗಿದೆ ಸೊ ನೀವೆಲ್ಲ ನೋಡಿ ನಮ್ಮನ್ನು ಪ್ರೇರೇಪಿಸಬೇಕು ಮತ್ತು ಆಶೀರ್ವದಿಸ್ಬೇಕು ಬೆಳೆಸ್ಬೇಕು ಅಂತ ಕೇಳ್ಕೊಳ್ತೀವಿ ಥ್ಯಾಂಕ್ ಯು ಆ್ಯಚುರಿ ಇದು ಈಗ ನಾನು ಇರೋದು ನೈನ್ತ್ ಮೂವಿ ಜಾಸ್ತಿ ಪ್ರೀತಿ ನಂದು ಫಿಫ್ತ್ ಮೂವಿ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಬಟ್ ನಾಟ್ ಲೈಕ್ ಟು ಎಕ್ಸ್ಪೀರಿಯನ್ಸ್ ಕಲಿತಾ ಇದ್ದೀನಿ ಬೆಳೀತಾ ಇದ್ದೀನಿ ಸೊ ನೀವೆಲ್ಲ ಅತಿ ಜಾಸ್ತಿ ಪ್ರೀತಿಯಿಂದ ನನ್ನನ್ನು ಬೆಳೆಸಿ ನಮ್ಮ ತಂಡವನ್ನು ಬೆಳೆಸಿ ಅಂತ ಕೇಳ್ಕೊಳ್ತಾ ಇದ್ದೀವಿ ಮುರಳಿರಾಮ್ ಅಂತ ಇಟ್ಟಿದ್ದಾರೆ ಸೊ ಹೆಸರು ತುಂಬ ಇಷ್ಟ ಆಯಿತು ನಮಗೂ ಅದು ನನಗೊಬ್ಬನಿಗೆ ಅಂತಲ್ಲ ನಮ್ಮ ಫ್ಯಾಮಿಲಿಯಲ್ಲಿ ಇನ್ನೂ ಟೀಮಲ್ಲಿ ಏನೂ ಡಿಸ್ಕಸ್ ಮಾಡಿಲ್ಲ ನಮ್ಮ ಫ್ಯಾಮಿಲಿಯಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಆಯಿತು ಹೆಸರು ಇನ್ನು ಸಿನಿಮಾ ಚೆನ್ನಾಗಿ ಬಂದಿದೆ ಜಾಸ್ತಿ ಪ್ರೀತಿಯಿಂದ ಜಾಸ್ತಿ ಕಷ್ಟಪಟ್ಟು ಮಾಡಿದ್ದೀವಿ ಇಷ್ಟಪಟ್ಟು ಮಾಡಿದ್ದೀವಿ ಅದಕ್ಕೆ ನಮ್ಮ ಶಿವರಾಮ್ ಸರು ಡೈರೆಕ್ಟ್ರು ಅರುಣ್ ಮಾನವ್ ಸರು ಮತ್ತು ನಮ್ಮ ಬ್ರದರ್ ಅವರು ಇವರ ಮುಖಾಂತರ ಸಿನಿಮಾನ ಮಾಡಿದ್ದೀವಿ ಅವರು ನಮ್ಮ ಮೇಲೆ ಇಟ್ಟಿರೋ ನಂಬಿಕೆಗೆ ನ್ಯಾಯ ಮಾಡ್ತೀವಿ ಅಂತ ಹೇಳ್ತಾಯಿದ್ದೀನಿ ನಮಸ್ಕಾರ ಈ ದಿನ ಸರ್ಜಾಪುರ ಗ್ರಾಮ ಸರ್ಜಾಪುರ ಗ್ರಾಮ ಪಂಚಾಯತಿ ಸರ್ಜಾಪುರ ಗ್ರಾಮ ಪಂಚಾಯತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಜೈ ಕರ್ನಾಟಕ ಸಂಘಟನೆ ವತಿಯಿಂದ ಯುವ ಘಟಕ ಆನೆಕಲ್ ತಾಲೂಕು ವಸ್ತಿಯಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಈ ಕಾರ್ಯಕ್ರಮಕ್ಕೆ ಜಿಲ್ಲಾಧ್ಯಕ್ಷ ಅಧ್ಯಕ್ಷತೆಯನ್ನು ಕಾರ್ಯಾಧ್ಯಕ್ಷರಾದಂಥ ನಟರಾಜನವರು ಎಲ್ಲರೂ ಸಹ ಸಹಕಾರ ಕೊಟ್ಟು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಅದೇ ರೀತಿಯಾಗಿ ಈ ಒಂದು ದಿನ ಈ ರಾಜ್ಯೋತ್ಸವ ಕಾರ್ಯಕ್ರಮದ ಅಂಗವಾಗಿ ನಮ್ಮ ಸಮಾಜಮುಖಿ ಕೆಲಸಗಳನ್ನು ಸಹ ನಾವು ಕೈಗೊಂಡಿದ್ವಿ ವೃದ್ಧರಿಗೆ ಕಂಬಳಿ ವಿತರಣೆ ಆಗಿರ್ಬೋದು ಅಥವಾ ಅನಾಥ ಮಕ್ಕಳಿಗೆ ಪುಸ್ತಕ ಮತ್ತು ಬ್ಯಾಗ್ ಮತ್ತು ಸಮವಸ್ತ್ರ ವಿತರಣೆ ಇರ್ಬೋದು ಅದೇ ರೀತಿಯಾಗಿ ಕ್ರೀಡಾಪಟುಗಳಿಗೆ ಒಂದು ಒಳ್ಳೆಯ ಸನ್ಮಾನವನ್ನು ಸಹ ಮಾಡಿದ್ದೀವಿ ಇನ್ನು ಮುಂದೆ ಅತಿ ಹೆಚ್ಚಿನ ಕಾರ್ಯಕ್ರಮಗಳನ್ನು ಕೊಡ್ತಾ ಒಳ್ಳೆಯ ಸಮಾಜ ಸೇವೆಯನ್ನು ಮಾಡ್ತಾ ಜೈ ಕರ್ನಾಟಕ ಸಂಘಟನೆ ಆನೇಕಲ್ ತಾಲೂಕಲ್ಲಿ ಒಂದು ಉತ್ತಮ ಒಳ್ಳೆಯ ರೀತಿಯಲ್ಲಿ ನಾವು ಸಮಾಜ ಸೇವೆಗೆ ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ನವೀನ್ ಜೈ ಕರ್ನಾಟಕ ಆನೇಕಲ್ ತಾಲೂಕು ಯುವ ಘಟಕ ಅಧ್ಯಕ್ಷರು